UPENDRA ಹಾಗೂ ಪತ್ನಿ ಪ್ರಿಯಾಂಕಾ UPENDRA ಮೊಬೈಲ್ ಹ್ಯಾಕ್ ಆಗಿರುವಂತಹ ಶಂಕೆ ವ್ಯಕ್ತವಾಗಿದೆ. ಈ ಬಗ್ಗೆ ಸ್ವತಃ UPENDRA ಅವರೇ ತಮ್ಮ ಒಂದು ವಿಡಿಯೋ ಮೂಲಕ ಹಂಚಿಕೊಂಡಿರುವಂಥದ್ದು. UPENDRA ಹಾಗೂ ಪತ್ನಿ ಪ್ರಿಯಾಂಕಾ UPENDRA ಮೊಬೈಲ್ ಹ್ಯಾಕ್, ಸೋಷಿಯಲ್ ಮೀಡಿಯಾದಲ್ಲಿ ಮಾಹಿತಿ ಹಂಚಿಕೊಂಡ ಉಪ್ಪಿ. ನಮ್ಮ ಹೆಸರು ಕೇಳಿಕೊಂಡು ಹಣ ಕೇಳಿದ್ರೆ ಕೊಡಬೇಡಿ ಎಂದ ಉಪ್ಪಿ ವಿಡಿಯೋ ಮಾಡಿ ಮನವಿ ಈಗ ಮಾಡಿದ್ದಾರೆ ರಿಯಲ್ ಸ್ಟಾರ್ UPENDRA. Priyanka ಅವರಿಗೆ ಒಂದು ನಂಬರ್ನಿಂದ ಕರೆ ಬಂದಿದೆ, ಪ್ರಿಯಾಂಕಾ ಆರ್ಡರ್ ಮಾಡಿದ ಪಾರ್ಸಲ್ ಬರ್ತಿದೆ ಅಂತ ಈಗ ಕರೆಯಲ್ಲಿ ಹೇಳಲಾಗಿತ್ತು. ಪಾರ್ಸಲ್ ಸಂಬಂಧಿಸಿ ಮೆಸೇಜ್ ಎಂದು ಭಾವಿಸಿದ್ರು ಪ್ರಿಯಾಂಕಾ ಅವರು, ಆದ್ರೆ ನಂಬರ್ ಹ್ಯಾಕ್ ಆಗಿದೆ ಎಂದು ಈಗ ಉಪ್ಪಿ ಅವರು ತಿಳಿಸಿರುವಂತದ್ದು. ಪ್ರಿಯಾಂಕಾ ವಾಟ್ಸ್ಆಪ್ ನಿಂದ ಕೆಲವರಿಗೆ ಮೆಸೇಜ್ ಕೂಡ ಈಗ ಹೋಗಿದೆಯಂತೆ. ನನ್ನ ಮೊಬೈಲ್ UPI ಕೂಡ ವರ್ಕ್ ಆಗ್ತಾ ಇಲ್ಲ ಅಂತ ಈಗ ಹೇಳ್ತಾ ಇದ್ದಾರೆ ಉಪ್ಪಿ. ಇನ್ನು ನೀವು ಹಣ ಕಳಿಸಿ 2 ಗಂಟೆಯಲ್ಲಿ ನಾವು ವಾಪಸ್ ಕಳಿಸ್ತೀವಿ ಅಂತ ಹೇಳ್ತಾರೆ, ಆದ್ರೆ ಕಳಿಸ್ಬೇಡಿ ಅಂತ ಈಗ ಸಂದೇಶವನ್ನ ನೀಡಿದ್ದಾರೆ. ಇನ್ನು ಕರೆ ಮಾಡಿ ನಾವು ಫೋನ್ ನಲ್ಲೇ ಮಾತನಾಡೋಣ ಎಂದಿದ್ದಕ್ಕೆ ಈಗ ನಾವು ಮಾತನಾಡೋಕ್ಕಾಗಲ್ಲ ಅಂತ ಕೂಡ ಹ್ಯಾಕರ್ಗಳು ಮೆಸೇಜ್ ಅನ್ನ ಕಳಿಸಿದ್ದಾರಂತೆ. ಹೀಗಾಗಿ ಯಾರು ಹಣ ಕಳಿಸ್ಬೇಡಿ ಅಂತ ಉಪ್ಪಿ ಅವರು ಮೆಸೇಜ್ ಅನ್ನ ನೀಡಿದ್ದಾರೆ. ನಾವು ಈಗಾಗ್ಲೇ ಪೊಲೀಸರಿಗೆ ದೂರನ್ನ ಕೊಡಲು ಹೋಗ್ತಾ ಇದ್ದೇವೆ ಎಂದು ನಟ UPENDRA ಅವರು ವಿಡಿಯೋ ಮೂಲಕ ಎಲ್ಲರಿಗೆ ಮಾಹಿತಿಯನ್ನ ಹಂಚಿಕೊಂಡಿರುವಂತದ್ದು. ಹ್ಯಾಕರ್ಸ್ಗಳ ಹಾವಳಿ ಇತ್ತೀಚೆಗೆ ಜಾಸ್ತಿ ಆಗಿದೆ. ಈಗ ಸ್ಟಾರ್ಗಳ ಫೋನ್ ಕೂಡ ಹ್ಯಾಕ್ ಆಗೋ ಪರಿಸ್ಥಿತಿ ಬಂದಿದೆ. UPENDRA ಹಾಗೂ ಪತ್ನಿ ಪ್ರಿಯಾಂಕಾ UPENDRA ಮೊಬೈಲ್ ಹ್ಯಾಕ್ ಆಗಿರುವಂತದ್ದು. ಸ್ವತಃ ಅವರೇ ಉಪ್ಪಿ ಅವರೇ ಈ ಬಗ್ಗೆ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ವಿಡಿಯೋ ಮಾಡಿ ಮನವಿಯನ್ನ ಮಾಡಿಕೊಂಡಿದ್ದಾರೆ UPENDRA ಅವರು. ಪ್ರಿಯಾಂಕಾ ಅವರಿಗೆ ಒಂದು ನಂಬರ್ನಿಂದ ಸಂದೇಶ ಕರೆ ಬಂದಿತ್ತು. ಪ್ರಿಯಾಂಕಾ ಆರ್ಡರ್ ಮಾಡಿದ್ದ ಪಾರ್ಸಲ್ ಬಂದಿರೋ ಹಾಗೆ ಅವರು ಕರೆ ಮಾಡಿದ್ರಂತೆ. ಪಾರ್ಸಲ್ ಸಂಬಂಧಿಸಿದಂತಹ ಮೆಸೇಜ್ ಎಂದು ಅವರು ಭಾವಿಸಿ ನಂಬರ್ ಹ್ಯಾಕ್ ಆಗಿದೆ ಅಂತ ಈಗ ಹೇಳಲಾಗ್ತಾ ಇದೆ. ಪ್ರಿಯಾಂಕಾ ವಾಟ್ಸ್ಆಪ್ ನಿಂದ ಕೆಲವರಿಗೆ ಮೆಸೇಜ್ ಕೂಡ ಈಗಾಗ್ಲೇ ಹೋಗಿದೆಯಂತೆ. ನನ್ನ ಮೊಬೈಲ್ UPI work ಆಗ್ತಾ ಇಲ್ಲ, ನೀವು ಹಣ ಕಳಿಸಿ, ನಾನು 2 ಗಂಟೆ ಬಿಟ್ಟು ನಿಮ್ಗೆ ವಾಪಸ್ ಹಣ ಕಳಿಸ್ತೀನಿ ಅಂತ ಹ್ಯಾಕರ್ಸ್ಗಳು ಮೆಸೇಜ್ ಅನ್ನ ಹಾಕ್ತಾ ಇದ್ದಾರಂತೆ. ಕರೆ ಮಾಡಿ ಅಂತ ಅಂದ್ರೆ ಈಗ ಕರೆ ಮಾಡಿ ಮಾತನಾಡೋಕ್ಕಾಗಲ್ಲ ಅಂತ ಹೇಳ್ತಾರಂತೆ. ನೋಡಿ, ಈಗ ಈ ಮಾತುಗಳನ್ನೆಲ್ಲ ನಂಬೇಡಿ ಅಂತ ಸ್ವತಃ UPENDRA ಅವರೇ ಈ ಬಗ್ಗೆ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಹೀಗಾಗಿ ಯಾರು ಹಣ ಕಳಿಸ್ಬೇಡಿ, ಯಾರು ಮಾತನಾಡಬೇಡಿ, ಅವರ ಮೆಸೇಜ್ಗೆ ರಿಪ್ಲೈ ಮಾಡಬೇಡಿ, ಹಣವನ್ನ ಕಳಿಸ್ಬೇಡಿ ಅಂತ ಸ್ವತಃ UPENDRA ಅವರೇ ಈಗ ಮಾಹಿತಿಯನ್ನ ಹಂಚಿಕೊಂಡಿರೋದು. ಇನ್ನು ಈ ಬಗ್ಗೆ ಪೊಲೀಸರಿಗೆ ದೂರನ್ನ ಕೂಡ ನೀಡೋಕೆ ಮುಂದಾಗಿದ್ದಾರೆ. ಹಾಗಿದ್ರೆ ಈ ಬಗ್ಗೆ UPENDRA ಅವರು ಏನ್ ಮಾತನಾಡಿದ್ದಾರೆ ಬನ್ನಿ ನೋಡ್ಕೊಂಡ್ ಬರೋಣ.
ಇನ್ಫಾರ್ಮ್ ಮಾಡ್ತಾ ಇದೀವಿ ಈ ವಿಷಯ. ಪ್ರಿಯಾಂಕಾಗೆ ಬೆಳಿಗ್ಗೆ ಒಂದು ನಂಬರ್ ಬಂತು, ಯಾವುದೋ ಹ್ಯಾಶ್ ಟ್ಯಾಗು ಈ ನಂಬರ್ ಮಾಡಿ ಆ ನಂಬರ್ ಮಾಡಿ ಯಾವುದೋ ಒಂದು ಅವಳು ಆರ್ಡರ್ ಮಾಡಿದ್ಲು, ಅದು ಬರುತ್ತೆ ಅಂದ್ಬಿಟ್ಟು ಯಾರೋ ಒಬ್ಬ ಹ್ಯಾಕರು ಈ ತರ ಫೋನ್ ಮಾಡಿ ಅವಳ ಅಕೌಂಟ್ನ ಹ್ಯಾಕ್ ಮಾಡಿದ್ದಾರೆ. ನನ್ನ ಕೈಲೂ ಗೊತ್ತಿಲ್ಲದೆ ಪ್ರಿಯಾ ಅವರು ಇದನ್ನ ಮಾಡಿಸಿದ್ರು. ನಾನು ಫೋನ್ ಮಾಡಿದೆ. ಮೋಸ್ಟ್ಲಿ ನನ್ನ ಫೋನು ಪ್ರಿಯನ್ ಫೋನು ಹ್ಯಾಕ್ ಆಗಿರುತ್ತೆ. ನನ್ನ ಫೋನಿಂದ ಅಥವಾ ಪ್ರಿಯಾ ಅವ್ರ ಫೋನಿಂದ ಯಾವ್ದಾರ ದುಡ್ಡು ಕಳಿಸಿ ಅಂತ ಏನಾರ ಮೆಸೇಜ್ ಬಂದ್ರೆ ದಯವಿಟ್ಟು ಯಾರು ದುಡ್ಡು ಕಳಿಸ್ಬೇಡಿ. ಆದಷ್ಟು ಬೇಗ ಅದನ್ನ ನಾವು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ. ದಯವಿಟ್ಟು ಹುಷಾರಾಗಿರಿ. ಪ್ರಿಯಾಂಕಾ ಫೋನಿಂದ ನನ್ನ ಫೋನಿಂದ ಯಾರ ದುಡ್ಡು ಗಿಡ್ಡು ಕೇಳಿದ್ರೆ ದಯವಿಟ್ಟು ಕಳ್ಸಕ್ ಹೋಗ್ಬೇಡಿ. ದಯವಿಟ್ಟು ಒಂದು ಎಲ್ಲರಿಗೂ ಒಂದು ಇನ್ಫಾರ್ಮ್ ಮಾಡ್ತಾ ಇದೀವಿ ಈ ವಿಷಯ. ಪ್ರಿಯಾಂಕಾಗೆ ಬೆಳಿಗ್ಗೆ ಒಂದು ನಂಬರ್ ಬಂತು, ಯಾವ್ದೋ ಹ್ಯಾಶ್ ಟ್ಯಾಗು ಈ ನಂಬರ್ ಮಾಡಿ ಆ ನಂಬರ್ ಮಾಡಿ ಯಾವುದೋ ಒಂದು ಅವಳು ಆರ್ಡರ್ ಮಾಡಿದ್ಲು, ಅದು ಬರುತ್ತೆ ಅಂದ್ಬಿಟ್ಟು ಯಾರೋ ಒಬ್ಬ ಹ್ಯಾಕರು ಈ ತರ ಫೋನ್ ಮಾಡಿ ಅವಳ ಅಕೌಂಟ್ನ ಹ್ಯಾಕ್ ಮಾಡಿದ್ದಾರೆ. ನನ್ನ ಕೈಲೂ ಗೊತ್ತಿಲ್ಲದೆ ಪ್ರಿಯಾ ಅವರು ಇದನ್ನ ಮಾಡಿಸಿದ್ರು. ನಾನು ಫೋನ್ ಮಾಡಿದೆ. ಮೋಸ್ಟ್ಲಿ ನನ್ನ ಫೋನು ಪ್ರಿಯನ್ ಫೋನು ಹ್ಯಾಕ್ ಆಗಿರುತ್ತೆ. ನನ್ನ ಫೋನಿಂದ ಅಥವಾ ಪ್ರಿಯಾ ಅವ್ರ ಫೋನಿಂದ ಯಾವ್ದಾರ ದುಡ್ಡು ಕಳಿಸಿ ಅಂತ ಏನಾರ ಮೆಸೇಜ್ ಬಂದ್ರೆ ದಯವಿಟ್ಟು ಯಾರು ದುಡ್ಡು ಕಳಿಸ್ಬೇಡಿ. ಆದಷ್ಟು ಬೇಗ ಅದನ್ನ ನಾವು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ. ದಯವಿಟ್ಟು ಹುಷಾರಾಗಿರಿ. ಪ್ರಿಯಾಂಕಾ ಫೋನಿಂದ ನನ್ನ ಫೋನಿಂದ ಯಾರ ದುಡ್ಡು ಗಿಡ್ಡು ಕೇಳಿದ್ರೆ ದಯವಿಟ್ಟು ಕಳ್ಸಕ್ ಹೋಗ್ಬೇಡಿ. ದಯವಿಟ್ಟು.
ಎಸ್, ಈಗ ರಿಯಲ್ ಸ್ಟಾರ್ UPENDRA ಹಾಗೂ ಅವರ ಪತ್ನಿ ಪ್ರಿಯಾಂಕಾ UPENDRA ಅವರ ಮೊಬೈಲ್ ಹ್ಯಾಕ್ ಆಗಿದ್ದು, ಈ ಬಗ್ಗೆ ಸ್ವತಃ UPENDRA ಅವರೇ ಸೋಷಿಯಲ್ ಮೀಡಿಯಾದಲ್ಲಿ ಸೆಲ್ಫಿ ವಿಡಿಯೋ ಮಾಡಿಕೊಳ್ಳುವ ಮೂಲಕ ಮಾಹಿತಿಯನ್ನ ಹಂಚಿಕೊಂಡಿದ್ದು, ತಮ್ಮ ಹೆಸರು ಹೇಳ್ಕೊಂಡು ಯಾರಾದ್ರೂ ನಿಮಗೆ ದುಡ್ಡು ಕೇಳಿದ್ರೆ ಕೊಡಬೇಡಿ ಅಂತ ಸ್ವತಃ ಅವರೇ ಸಂದೇಶವನ್ನ ನೀಡಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ಮಾಡಿ ಪೋಸ್ಟ್ ಮಾಡಿರುವಂತಹ UPENDRA ಅವರು, ಎಲ್ರಿಗೂ ನಮಸ್ಕಾರ, ದಯವಿಟ್ಟು ಎಲ್ರಿಗೂ ಎಚ್ಚರಿಕೆಯ ಸಂದೇಶವನ್ನ ನಾನು ನೀಡ್ತಾ ಇದ್ದೀನಿ. ಪ್ರಿಯಾಂಕಾ ಅವರಿಗೆ ಒಂದು ನಂಬರ್ನಿಂದ ಕರೆ ಬಂದಿತ್ತು. ಪ್ರಿಯಾಂಕಾ ಆರ್ಡರ್ ಮಾಡಿದ ಪಾರ್ಸಲ್ ಒಂದು ಬಂದಿದೆ, ಪಾರ್ಸಲ್ ಸಂಬಂಧಿಸಿದಂತಹ ಮೆಸೇಜ್ ಇದು ಅಂತ ಅವಳು ಭಾವಿಸಿದ್ಲು. ಹಾಗಾಗಿ ಹ್ಯಾಶ್ ಟ್ಯಾಗ್ ಒತ್ತಿ ಆ ನಂಬರ್ ಡಯಲ್ ಕೂಡ ಈಗ ಮಾಡಿದ್ರು. ಈ ನಂಬರ್ ಡಯಲ್ ಮಾಡಿ ಅಂತ ಮೆಸೇಜ್ ಮಾಡಿದಾಗ ಅವರು ಆ ಒಂದು ಮೆಸೇಜ್ಗೆ ರಿಪ್ಲೈ ಮಾಡಿ ಡಯಲ್ ಮಾಡಿದ್ಲು. ಅವಳು ಹಾಗೆ ಕೂಡ ಮಾಡಿದ್ಲು. ಅಲ್ಲಿ ಹೀಗಾಗ್ ಅಂದ್ರೆ ಅವ್ರ ಮೊಬೈಲ್ ಹ್ಯಾಕ್ ಆಗ್ಬಿಟ್ಟಿದೆ, ನನ್ನ ಮೊಬೈಲ್ನಿಂದಲೂ ಪ್ರಯತ್ನಿಸಿದ್ದಾಳೆ, ಹೀಗಾಗಿ ನನ್ನ ಮೊಬೈಲ್ ಅಂದ್ರೆ ಹ್ಯಾಶ್ ಟ್ಯಾಗ್ ನಂಬರ್ಗೆ ನನ್ನ ಮೊಬೈಲಿಂದ ಕೂಡ ಪ್ರಯತ್ನ ಮಾಡಿದ್ದಾಳೆ, ಅವ್ರ ಮೊಬೈಲಿಂದಾನು ಮಾಡಿದ್ದಾರೆ, ಹಾಗಾಗಿ ನನ್ನ ಮೊಬೈಲ್ ಕೂಡ ಹ್ಯಾಕ್ ಆಗಿದೆ, ಅವ್ರ ಮೊಬೈಲ್ನೂ ಹ್ಯಾಕ್ ಆಗಿದೆ. ಪ್ರಿಯಾಂಕಾ ಹಾಗೂ UPENDRA ಅವರ ಮೊಬೈಲ್ ಈಗ ಹ್ಯಾಕ್ ಆಗಿರುವಂತದ್ದು. ದುಡ್ಡು ಕಳಿಸಿ ಅಂತ ಏನಾದ್ರೂ ಸಂದೇಶ ಕಳಿಸಿದ್ರೆ ಕಳಿಸಬೇಡಿ ಅಂತ ಈಗ ಸಂದೇಶವನ್ನ ಹೇಳುವ ಮೂಲಕ ಸೋಷಿಯಲ್ ಮೀಡಿಯಾದಲ್ಲಿ UPENDRA ಅವರು ಈಗ ಪೋಸ್ಟ್ ಒಂದನ್ನ ಹಂಚಿಕೊಂಡಿರುವಂತದ್ದು.